ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. ಏನೇ ವಿಚಾರ ಬಂದ್ರು ನಾನು ಅವರು ಧನಂಜಯ ಅವರು ಇದ್ದಾರೆ, ಧನಂಜಯ ಅವ್ರ ಪರಿಚಯ ಆಯ್ತಲ್ಲ ಅವಾಗಲೇ ಗೊತ್ತದೆ. ಧನಂಜಯ ಪುರುಷೋತ್ತಮ ಎಲ್ಲ ಇದೇ ಊರವರು, ಲೋಕಣ್ಣ ಮೆಹಬೂಬಣ್ಣವ್ರನ್ನ ಯಾಕೆ ಪರಿಚಯ ಮಾಡಿಕೊಟ್ಟೆ ಅಂತ ಅಂದ್ರೆ, ಹೊರಭಾಗದಲ್ಲಿ ಜಿಲ್ಲಾ ಬ್ಯಾಂಕಿನಲ್ಲಿ ನಿಮ್ಮ ಪರವಾಗಿ ಧ್ವನಿ ಎತ್ತಲಿಕ್ಕಿರ್ತಕ್ಕಂಥ ನಮ್ಮ ಶಕ್ತಿ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಇಂಥ ಸರ್ಕಾರದ ಯೋಜನೆಗಳ ಫಲವನ್ನ ಇದು ಮಾಡಿರ್ತಕ್ಕಂಥದ್ದನ್ನೇ ಮೈಕ್ರೋ ಫೈನಾನ್ಸ್ ಅಂತ ಅಂದ್ಬಿಟ್ಟು ತೀರಾ ಬಡತನದಲ್ಲಿರ್ತಕ್ಕಂಥವರ ಆರ್ಥಿಕ ಬೆಳವಣಿಗೆಗೆ ಉತ್ತೇಜನ ಕೊಡ್ಲಿಕ್ಕೆ ಮಾಡಿರ್ತಕ್ಕಂಥ ಯೋಜನೆಗಳು. ನಿಮ್ಗೆ ಇನ್ನೂ ಸ್ತ್ರೀ ಶಕ್ತಿ ಸಂಘದ್ದೇ ಇಲ್ಲಿರ್ತಕ್ಕಂಥ ಗುಂಪಲ್ಲಿ ಹದಿನಾರು ಜನ ಕೈ ಎತ್ತುತ್ತಾ ಇದ್ದೀರಿ ನೂರೈವತ್ತು ಇನ್ನೂರು ಜನರಲ್ಲಿ ಅಂದ್ರೆ ಅಷ್ಟು ಮಟ್ಟದ ತಿಳುವಳಿಕೆಯ ಕೊರತೆ ನಿಮ್ಗಿದೆ. ಇಂಥವೆಲ್ಲವನ್ನ ಬಳಸ್ಕೊಂಡ್ರೆ ನಿಮ್ಮ ಆರ್ಥಿಕ ಮಟ್ಟ, ನಿಮ್ಮ ಜೀವನ ಶೈಲಿ ಅಷ್ಟು ಮಟ್ಟಕ್ಕೆ ಸುಧಾರಿಸ್ತದೆ ಅಂತಕ್ಕಂಥ ಪ್ರಯತ್ನ ನಮ್ಮ ಯೂನಿಯನ್ನಿನ ವತಿಯಿಂದ ಮಾಡ್ತಾ ಇರ್ತಕ್ಕಂಥದ್ದು. ಬಂದಿರತಕ್ಕಂಥ ಈ ಶಿಬಿರದ ಇಷ್ಟು ಜನ ಏನು ಶಿಬಿರಾರ್ಥಿಗಳಾಗಿ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ಇವತ್ತಿನ ಕಾರ್ಯಕ್ರಮ ನಿಮ್ಮ ತಿಳುವಳಿಕೆಯ ದೀಪವನ್ನ ಹಚ್ಚಲಿ ಅಂತಕ್ಕಂಥ ಒಂದು ಒಳ್ಳೆಯ ಅಭಿಪ್ರಾಯವನ್ನ ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಜಿಲ್ಲಾ ಬ್ಯಾಂಕಿನ ಎಲ್ಲ ಅಣ್ಣ ತಮ್ಮಂದಿರಿಗೆ, ಅದರೊಳಗೂ ವಿಶೇಷವಾಗಿ ಪುರುಷೋತ್ತಮರವರು ಬಹಳ ದಿನಗಳ ನಂತರ ವೇದಿಕೆ ಮೇಲೆ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಮತ್ತೊಮ್ಮೆ ಕೋರ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬೈದ್ರು ಇಲ್ಲೇ ಬೈಸ್ಕೋಬೇಕು, ಹೊಗಳಿದ್ರು ಇಲ್ಲೇ ಹೊಗಳಿಸ್ಕೋಬೇಕಾಗಿರೋದ್ರಿಂದ ನಮ್ಗೆ ಬೈಸಲ್ಲ, ನೀನು ಸರಿಯಾಗಿ ಕೆಲಸ ಮಾಡ್ಕೊಡ್ತೀಯ ಅವ್ರದ್ದು ಅಂತ ನಂಬಿಕೆಯಿಂದ ಪುನಃ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಅಂದ್ರೆ ಅಂದ್ರೆ ಏನಂದ್ರೆ ನಾನು ಹೇಳ್ದ್ನಲ್ಲ, ಪುನಃ ಇವ್ನು ಹೊರಟ, ಪುನಃ ಇನ್ನ ಶ್ರೀನಿವಾಸ್ ಶ್ರೀನಿವಾಸ್ಪುರಕ್ಕೆ ಹೊರಟೋಯ್ತಾನೆ, ಬಿಟ್ಟ ಹೊರಟ, ಎಲೆಕ್ಷನ್ ಬರತಕ್ಕ ಇವ್ನ್ ಸಿಕ್ಕಲ್ಲ, ಇವ್ನ್ ಸಿಕ್ಕಿದ್ರಲ್ವ ಕರ್ಕೊಂಡು ಹೋಗಿ ಒಂದ್ ಇಪ್ಪತ್ತು ಸಂಘ ಮಾಡ್ಸೋದು. ಇಂಥ ಜಿಮ್ಮೆದಾರಿ ನೈ ಯಾಕೆ ದಾದಾ ನೀನೇನ್ ಮಾಡ್ತೀಯ? ನಿಮ್ಗೂ ಕೂಡ ನೀವೆಲ್ಲರೂ ಹತ್ತತ್ತು ಸಂಘ ಐದೈದು ಸಂಘ ಕರ್ಕೊಬಂದು ಮಾಡಿಸಿದ್ರೆ ನಮ್ಮ ಜೀವನ ಭಗವಂತ ಅಲ್ಲ ಏನು ನಮ್ಮನ್ನ ಉಡ್ಸವನೆ, ಅದು ಸಾರ್ಥಕತೆ ಅಲ್ಲೇ ಕಾಣೋದು. ನಾವು ಒಬ್ಬೊಬ್ಬ ಕೌನ್ಸಿಲರು ಜುಮ್ಮು ಎಲೆಕ್ಷನ್ ದಿನ ಹಂಗಲ್ಲ, ಇನ್ನೊಬ್ಬ ತಮ್ಮ, ಒಬ್ಬ ಅಣ್ಣ, ನಮ್ಮ ಇವನು ಯಾರು ಇಂಥದ್ದು ಅಂತಲ್ಲ ಸರ್, ಪ್ರತಿಯೊಬ್ರು ಗೊತ್ತಿಲ್ಲದೆ ಇರೋಂಥವ್ರಿಗೆ ಒಂದ್ ಸ್ವಲ್ಪ ಇದ್ರ ಬಗ್ಗೆ ತಿಳುವಳಿಕೆ ಕೊಟ್ಟು ಹತ್ತತ್ತು ಸಂಘ, ಐದು ಸಂಘ, ಏ ಬನ್ರಮ್ಮ ಹದಿನೈದು ಹದಿನೈದು ಹತ್ತು ಜನ ಹತ್ತು ಜನ ಬನ್ರಮ್ಮ, ನಾನು ಒಂದು ಸಂಘ ಮಾಡಿಸ್ಕೊಡ್ತೀನಿ, ಹತ್ತು ಲಕ್ಷ ರೂಪಾಯಿ ಅವ್ರವ್ರೊಳಗೇನೆ ಅದನ್ನ ತೆಗೆದು ಒಂದೊಂದು ಲಕ್ಷದಂಗೆ ಹಂಚ್ಕೊಂಡು ಸರಿಯಾಗಿ ತೀರುವಳಿಯನ್ನು ಮಾಡ್ತಾ ಹೋದ್ರೆ ಒಂದು ಲಕ್ಷದಷ್ಟು ಮಟ್ಟಕ್ಕೆ ಮೇಲ್ಮಟ್ಟಕ್ಕೆ ಅವರ ಜೀವನ ಬದಲಾಗ್ತದೆ, ಆರ್ಥಿಕವಾಗಿ ಅಷ್ಟು ಸುಧಾರಿಸ್ತಾರೆ ಅನ್ನೋಂಥ ಮಾತನ್ನು ಹೇಳ್ತಾ ಮುಂದೆ ಹೇಳ್ತೆ ಮುಂದೆ ಅದೇ ನಾನು ನಾನು ಇಲ್ಲಿ ಕೂತ್ಕೊಂಡ್ರೆ ಗಲಾಟೆ ಮಾಡ್ತಾ ಇರ್ತಾರೆ, ಹಿಂದೆ ನಿಂತ್ಕೊಳ್ತೀನಿ. ಈಗ ಯಾರಾದ್ರೂ ಹೋಗಂತವ್ರು, ನೀವ್ ಯಾರಾದ್ರೂ ಅರ್ಜೆಂಟು ಅದನ್ನ ನೋಡ್ಲಿಕ್ಕೆ ಯಾರು ಹೋಗ್ತಾರೆ ಹೋಗಲ್ಲ, ಇದ್ರೊಳಗೆ ಎಷ್ಟು ತಾಳ್ಮೆಯಿಂದ ನೀವು ಕೇಳಿಸ್ಕೊಡ್ತಾ ಇದ್ದೀರಾ ಇಲ್ವಾ ಅಂತ ಅನ್ನೋಂಥ ಕಾರಣಕ್ಕೆ ನಾನು ಹೊರಗಡೆ ನಿಂತು ನೋಡ್ತಾ ಇರ್ತೀನಿ. ಮುಂದುವರೆದು ಈಗ ಸಂತೋಷ್ ಸಾಹೇಬ್ರು ಅಥವಾ ನಮ್ಮ ಮೆಹಬೂಬ್ ಸಾಹೇಬ್ರು ಮಾತಾಡ್ತಾ ಇರ್ತಾರೆ. ಎಲ್ಲರಿಗೂ ನಮಸ್ಕಾರ.
ಮೈಕ್ ಇಟ್ಕೊಳ್ಳಿ.
ಕನಿಷ್ಠ ಹತ್ತು ಜನ ಇರಬೇಕು, ಇಪ್ಪತ್ತು ಜನ ಮೇಲ್ ಹೋಗಬಾರ್ದು, ಹತ್ತೊಂಬತ್ತು ಜನನ ಮಾಡ್ಕೋಬೇಕು. ಮಾಡಿಕೊಂಡು ನೀವು ಈ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಬಂದರೆ ಇಲ್ಲಿ ಅಕೌಂಟ್ ಓಪನ್ ಮಾಡಿ ನೀವು ಡಿಪಾಸಿಟ್ ಕಟ್ಟಬೇಕಾಗುತ್ತೆ. ನಿಮ್ಮ ಉಳಿತಾಯನ ತಂದು ತೋರಿಸ್ಬೇಕು ನಿಮ್ಮ ಮೇಲೆ.
ಎಷ್ಟು ಉಳಿತಾಯ ಕಟ್ಟಬೇಕು ವಾರ ವಾರಕ್ಕೆ?
ಆ
ವಾರಕ್ಕೆ ಎಷ್ಟು ಉಳಿತಾಯ ಕಟ್ಟಬೇಕು?
ನೀವು
ಅಮ್ಮ, ನಾನು ಹೇಳ್ತೀನಿ ಕೇಳಿ. ನೀವು ಸ್ವಸಹಾಯ ಸಂಘ ಸ್ಟಾರ್ಟ್ ಮಾಡ್ತೀರಿ ಅಲ್ವಾ?
ಹಾಂ
ಸ್ಟಾರ್ಟ್ ಮಾಡುವಾಗ ನಾ ಮೊದಲೇ ಹೇಳ್ದೆ, ನೀವು ವಾರಕ್ಕೆ ಒಂದು ಸಲ ಸೇರ್ತೀರಾ ಅಂತ ನೀವು ತೀರ್ಮಾನ ಮಾಡ್ತೀರಿ. ವಾರಕ್ಕೆ ಒಂದ್ಸಲಿ ಕನಿಷ್ಠ ಸೇರ್ಬೇಕು ಅಂತ ನಾವ್ ಹೇಳ್ತೀವಿ.
ಹಾಂ, ಅದೇ
ಕೇಳಿ, ನಾನು ಹೇಳೋದೇನು ಅಂದ್ರೆ ವಾರಕ್ಕೆ ಒಂದ್ಸಲಿ ಸೇರ್ಬೇಕು ಅಂತ ನಾನು ಹೇಳ್ತೀನಿ. ನೀವು ಇಲ್ಲ ವಾರಕ್ಕೆ ಒಂದ್ಸಲಿ ಸೇರಕ್ಕಾಗೋದಿಲ್ಲ ಸರ್, ಹದಿನೈದು ದಿನಕ್ಕೆ ಒಂದ್ಸಲಿ ಸೇರ್ತೀನಿ ಅಂತ ನೀವು ಮಾಡ್ಕೋಬಹುದು, ಏನ್ ತೊಂದರೆ ಏನಿಲ್ಲ, ಆಯ್ತಾ?
ಹಾಂ, ಆಯ್ತು.
ವಾರಕ್ಕೆ ಎಷ್ಟನ್ನ ಹಾಕ್ಬೇಕು ನಾವು? ನೂರು ರೂಪಾಯಿ ಹಾಕ್ಬೋದು, ಐನೂರು ರೂಪಾಯಿ ಹಾಕ್ಬೋದು, ಒಂದ್ ಸಾವಿರ ರೂಪಾಯಿ ಹಾಕ್ಬೋದು, ನಿಮ್ಮ ಶಕ್ತಿ ಅನುಸಾರ.
ಅವ್ರು ಅದೇ ಕೇಳ್ತಾರೆ.
ನಿಮ್ದು ಅಂದ್ರೆ ನಿಮ್ದಲ್ಲ, ಹತ್ತು ಜನ ಯಾರು ಇರ್ತಾರಲ್ಲ ಹತ್ತು ಜನಕ್ಕೂ ಅದು ಒಮ್ಮತ ಇರ್ಬೇಕು.
ಗುಂಪು ಗುಂಪು ಹಾಕಬೇಕು.
ಹತ್ತು ಜನನೂ ಒಪ್ಪಬೇಕು. ನಾನು ನೂರು ರೂಪಾಯಿ ಹಾಕ್ತೀನಿ, ಇನ್ನೂರು ರೂಪಾಯಿ ಹಾಕ್ತೀನಿ, ಐನೂರು ರೂಪಾಯಿ ಹಾಕ್ತೀವಿ ನಾವು ವಾರಕ್ಕೆ ಅನ್ನೋದು ಅಷ್ಟು ಜನನೂ ಇರ್ಬೇಕು, ಆಯ್ತಾ? ಪ್ರಾರಂಭ ಹೆಂಗಾಗುತ್ತೆ ಈಗ? ಈಗ ನೀವು ಸ್ಟಾರ್ಟ್ ಮಾಡ್ತೀರಪ್ಪ, ಈಗ ಈ ತಿಂಗಳು ಸ್ಟಾರ್ಟ್ ಮಾಡ್ತೀರಿ, ಈಗ ಹೋಗಿ ನಾಳೆ ಸ್ಟಾರ್ಟ್ ಮಾಡ್ತೀರಾ ನೀವು. ಹತ್ತು ಜನ ಸೇರ್ಬಿಟ್ಟು ಐನೂರು ಐನೂರು ರೂಪಾಯಿ ಹಾಕ್ಬಿಡ್ತೀರಾ. ಡಿ ಸಿ ಸಿ ಬ್ಯಾಂಕ್ ಬಂದ್ಬಿಟ್ಟು ಆ ದುಡ್ಡ ಕಟ್ಬಿಟ್ಟು ಐದು ಲಕ್ಷ ಕೊಡಿ ಅಂದ್ರೆ ಕೊಡೋದಿಲ್ಲ.
ಅದು ನಿಜ.
ಹಾ, ಕೊಡೋದಿಲ್ಲ.
ಹಾಂ, ಕೊಡಲ್ಲ.
ಹಾ, ಐನೂರು ಐನೂರು ಹಾಕ್ಬಿಟ್ಟು ಐದು ಲಕ್ಷ ಕೊಟ್ಬಿಡ್ತಾರೆ ಡಿ ಸಿ ಸಿ ಬ್ಯಾಂಕ್ನವರು. ಅಲ್ಲ ಇಲ್ಲ ತಗೊಂಡ್ ಹೋಗ್ಬಿಡ್ತೀರಾ ಆಮೇಲೆ. ಹಾ, ನಾನು ಹೇಳ್ತೀನಿ ತಪ್ಪಿ ಸರ್, ಕನ್ಫ್ಯೂಷನ್ ಮಾಡ್ಬೇಡಿ ಅವ್ರಿಗೆ. ಕೂತ್ಕೊಳ್ಳಿ.
ಅದೇ ಪಾಯಿಂಟ್ ಕೇಳಿದ್ ನಾನು.
ಹಾ, ಅದೇ ಪಾಯಿಂಟ್ ಹೇಳ್ತೀನಿ, ಕೂತ್ಕೊಳ್ಳಿ. ಈಗ ಅರ್ಥ ಆಯ್ತಾ? ಬಂದ್ರ ದಾರಿಗೆ? ಹಾ ನೋಡಿ, ಈಗ ಎಲ್ಲಾರು ಅಲರ್ಟ್ ಆದ್ರು ನೋಡಿ ಈಗ. ಹಾ ಹಾ ಒಂದ್ ನಿಮಿಷ ಒಂದ್ ನಿಮಿಷ ಅಮ್ಮ. ಐನೂರ ಐನೂರು ರೂಪಾಯಿ ಒಂದು ವಾರ ಹಾಕಿದ್ರೆ ಒಂದ್ ನೂರ್ ನೂರು ರೂಪಾಯಿ ಅಥವಾ ಐನೂರು ರೂಪಾಯಿ ಒಂದು ಒಂದು ತಿಂಗಳಿಗೆ ಎಷ್ಟಾಯ್ತಮ್ಮ ನಿಮ್ದು? ಎರಡು ಸಾವಿರ ರೂಪಾಯಿ ಆಯ್ತೇನಮ್ಮ? ಹಾ, ಹತ್ತು ಜನ ಅಂದ್ರೆ ಎಷ್ಟಾಯ್ತಮ್ಮ? ಇಪ್ಪತ್ತು ಸಾವಿರ ಆಯ್ತಲ್ಲೇನಮ್ಮ? ಹಾ, ನೀನ್ ಇಪ್ಪತ್ತು ಸಾವಿರ ನಿನ್ನ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿ ನಿನ್ನ ಶ್ರೀ ಸಹಾಯ ಸಂಘದಲ್ಲಿ ಇಪ್ಪತ್ತು ಸಾವಿರ ಇದೆ ಅಂತಂದ್ರೆ ಬ್ಯಾಂಕ್ನವರು ಮೊದಲನೇ ಬಾರಿ ಕೊಡುವಾಗ ಅದ್ರ ಡಬ್ಬಲ್ ಕೊಡ್ತಾರೆ ನಿಂಗೆ, ನಲವತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಗೊತ್ತಾಯ್ತೇನಮ್ಮ? ಆ ನಲವತ್ತು ಸಾವಿರ ರೂಪಾಯಿ ತಗೊಂಡು ಇನ್ನೊಂದು ತಿಂಗಳು ಎರಡು ತಿಂಗಳು ನೀನು ಚೆನ್ನಾಗಿ ಮಾಡ್ತಾ ಇದ್ದೀರಾ ನೀವು ಸ್ವಸಹಾಯ ಸಂಘ ಅಂತಂದ್ರೆ ನಲವತ್ತು ಕೊಡೋನ್ನ ಎಂಬತ್ತು ಮಾಡ್ತಾರೆ, ಆಯ್ತಾ? ಆಮೇಲೆ ನಿಮ್ದು ನಿಮ್ಮ ಸ್ವಸಹಾಯ ಸಂಘ ಚೆನ್ನಾಗಿ ಟ್ರಾನ್ಸಾಕ್ಷನ್ ನಡೀತಾ ಇದೆ, ನಿಯತ್ತಾಗಿ ನಡೀತಾ ಇದೆ, ನಿಮ್ಮ ಮೆಂಬರ್ಗಳೆಲ್ಲ ಸಾಲ ಚೆನ್ನಾಗಿ ಕೊಡ್ತಾ ಇದ್ದಾರೆ, ಸಾಲ ಸರಿಯಾಗಿ ಕಟ್ತಾ ಇದ್ದಾರೆ ಅಂತಂದ್ರೆ ಒಂದ್ ಲಕ್ಷ ಮಾಡ್ತಾರೆ, ಎರಡು ಲಕ್ಷ ಮಾಡ್ತಾರೆ, ಮೂರು ಲಕ್ಷ ಮಾಡ್ತಾರೆ. ನಿಮ್ಮ ನಿಮ್ಮ ದುಡ್ಡು ಒಟ್ಟಾರೆ ದುಡ್ಡು ಎಷ್ಟಿದೆ ಅದರ ನಾಲ್ಕು ಪಟ್ಟು ಕೊಡ್ತಾರೆ. ನಿಮ್ಮ ಎಸ್ ಎಚ್ ನಲ್ಲಿ ನಿಮ್ಮ ಸ್ವಸಹಾಯ ಸಂಘದಲ್ಲಿ ಎರಡು ಲಕ್ಷ ರೂಪಾಯಿ ಇದೆ ಅಂತಂದ್ರೆ ನಾಲ್ಕು ಪಟ್ಟು ಅಂತಂದ್ರೆ ಸಂಘಕ್ಕೆ ನಾಲ್ಕು ಎಂಟು ಲಕ್ಷ ರೂಪಾಯಿ ಕೊಡ್ತಾರೆ ಸಂಘಕ್ಕೆ, ನಿಮಗಲ್ಲ. ಗೊತ್ತಾಯ್ತಾ? ಆ ಎಂಟು ಲಕ್ಷ ತಗೊಂಡು ನಿಮ್ಮ ಸಂಘದಲ್ಲಿ ನಿಮ್ಮ ಮೆಂಬರ್ಗಳಿಗೆ ನೀವು ಅವರ ಅಗತ್ಯಕ್ಕೆ ಏನಿದೆ ಅದಕ್ಕೆ ಸನ ಅನುಸಾರ ನೀವು ಕೊಡ್ಬೇಕು. ಗೊತ್ತಾಯ್ತಾ? ಆ, ಇನ್ನೇನಾರು ಕನ್ಫ್ಯೂಷನ್ ಇದೆ ಹೇಳಿ.
ಬಂದು ಕೇಳಿದ ತಕ್ಷಣ ಲೋನ್ ಕೊಡ್ಬೇಕು.
लेकिन मेरा विनती ये अम्मा जी, अम्मी जान, जो पैसा आप
ಬೋಲೋ ಕ್ಯಾ ಬಿ ಬುರಾನಿ.
ದೀದಿ, ಹಾ.
मैं क्या बोला तब चलता?
ಏನು ಏನು?
ಬ್ಯಾಂಕಲ್ಲಿ ಪರ್ಸನಲ್ ಲೋನ್ ಕೊಡ್ತೀವಿ, ಬಟ್ ಅದಕ್ಕೆ ಸುರಿಟಿ ಇರಬೇಕು.
ಏನಿರ್ಬೇಕು?
ಸುರಿಟಿ ಇದ್ರೆ ಖಂಡಿತ ಕೊಡ್ತೀವಿ.
ಏನಿದೆ?
ನೀವು ನೀವು ಎಷ್ಟು ಲಕ್ಷ ತಗೋತೀರಾ ಅದ್ರ ಮೇಲೆ ಸೂರಿಟಿ. ಈ ಮನೆ ಗೃಹ ಮನೆ ಕಡೆ ತಗೋತೀರಾ, ಇನ್ಯಾವ್ದು ತಗೋತೀರಾ, ಅದು ಸೂರಿಟಿ ಇರಬೇಕು. ಸೂರಿಟಿ ಇದ್ರೆ ಖಂಡಿತ ಕೊಡ್ತೀವಿ.
ಆಯ್ತು, ಇದೆ.